ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮ್ಮೆಲ್ಲರೂ ಕೂಡ ಒಂದು ಉಪಯೋಗವಾದಂತಹ, ಅಂದರೆ ನಮ್ಮ ರಾಯರನ್ನು ಒಲಿಸಿಕೊಳ್ಳಬಹುದಾದಂತಹ ಒಂದು ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಏನಪ್ಪ ಅಂತ ಅಂದರೆ, ರಾಯರಿಗೆ ಅತ್ಯದ್ಭುತವಾಗಿ ಇಷ್ಟ ಅಂತ ಅಂದರೆ ಹೆಜ್ಜೆ ನಮಸ್ಕಾರ ಮಾಡ್ತಾರಲ್ಲ, ಆ ಒಂದು ಭಕ್ತರ ಮೇಲೆ ತುಂಬ ಇಷ್ಟ ಆಗುತ್ತಂತೆ. ಸೊ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಹೆಜ್ಜೆ ನಮಸ್ಕಾರ ಮಾಡೋದು ಹೇಗೆ, ಎಷ್ಟು ವಾರಗಳ ಕಾಲ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸೋಣ ಅಂತ ಬಂದಿದ್ದೀನಿ. ರಾಯರು ಎಲ್ಲೆಲ್ಲೂ ಇದ್ದಾರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಹಾಗೆ ನೀವು ಅನ್ಕೋತಾ ಇರ್ತೀರ, ಯಾರೇ ಒಬ್ಬರು ಒಂದು ಮನ ಹೊಲ್ಸೋಕ್ಕೆ ಎಲ್ಲರೂ ಕೂಡ ಪ್ರಯತ್ನ ಪಡ್ತಾ ಇರ್ತಾರೆ. ಅದೇ ರೀತಿ ನಮ್ಮ ರಾಯರ ಮನ ಹೊಲಿಸೋದಕ್ಕೆ ಯಾವ ರೀತಿ ನಾವು ಪ್ರಯತ್ನ ಪಡಬೇಕು, ನಮ್ಮ ರಾಯರ ಮನ ಹೊಲಿಸ್ಕೊಳ್ಳೋದು ಹೇಗೆ, ಅವರ ಒಂದು ಭಕ್ತಿಗೆ ನಾವು ಹೇಗೆ ಹತ್ರ ಆಗಬೇಕು, ಆಗ್ತೀವಿ ಅನ್ನೋದನ್ನ ಹೇಳ್ತೀನಿ. ಹೆಜ್ಜೆ ನಮಸ್ಕಾರ ಮಾಡೋದಾದರೆ ನೀವು ಗುರುವಾರದಿಂದನೇ ಶುರು ಮಾಡಬೇಕು, ಗುರುವಾರದಿಂದನೇ ನೀವು ಪ್ರಾರಂಭ ಮಾಡಬೇಕು. ಅದು ನೀವು ಹೇಗೆ ಮಾಡಬೇಕು ಅಂತ ಅನ್ನೋ ಹಾಗಿದ್ರೆ, ಆ ಗರ್ಭಗುಡಿ ಅಥವಾ ಅಲ್ಲಿ ಏನು ದೇವಸ್ಥಾನ ಇರುತ್ತಲ್ಲ, ಸೊ ಅಲ್ಲಿ ನಾಲ್ಕು ಬಾ ಮೂಲೆಯನ್ನು ನೀವು ದಾಟಬೇಕು. ಸೊ ಇದನ್ನು ನೀವು ಮೂರು ಸುತ್ತು ಅಥವಾ ಐದು ಸುತ್ತು ಇಲ್ಲ ಒಂಬತ್ತು ಸುತ್ತುಗಳನ್ನು ನೀವು ಹೆಜ್ಜೆಯನ್ನು ಇಡುತ್ತಾ ಹೆಜ್ಜೆಯನ್ನು ಇಡುತ್ತಾ ನೀವು ಮಾಡಬೇಕು. ಹೆಜ್ಜೆಯನ್ನು ಇಡಬೇಕಾದ್ರೆ ನೀವು ಏನು ಹೇಳಬೇಕು? ರಾಯರಿದ್ದಾರೆ, ರಾಯರಿದ್ದಾರೆ, ಇಲ್ಲ ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅನ್ನುವಂತಹ ಒಂದು ಮಂತ್ರದಿಂದ ನೀವು ಮುನ್ನುಗ್ಗಬೇಕು. ಹಾಗೆ ನೀವು ಹೇಗೆ ಅದ ಒಂದು ದಾರಿಯನ್ನು ಸಾಗಬೇಕು ಅಂತ ಅಂದರೆ, ನೀವುಂಟು ಹಾಗೆ ನಿಮ್ಮ ರಾಘವೇಂದ್ರ ಸ್ವಾಮಿ ಉಂಟು. ಸೊ ಆ ರೀತಿ ನೀವು ದಾರಿಯಲ್ಲಿ ಸಾಗಬೇಕು. ಅಕ್ಕಪಕ್ಕ ಯಾರು ಏನು ಅಂತಾರೆ ಅನ್ನುವಂತಹ ಒಂದು ಕಲ್ಪನೆಯು ಕೂಡ ಇರಬಾರ್ದು. ಹಾಗೆ ಈ ಒಂದು ಹೆಜ್ಜೆ ನಮಸ್ಕಾರವನ್ನು ಎಷ್ಟು ವಾರಗಳ ಕಾಲ ಮಾಡಬೇಕು ಅನ್ನೋ ಹಾಗಿದ್ರೆ ನೀವು ಮನಸ್ಸಲ್ಲಿ ಅಂದ್ಕೋಬೇಕು, ಐದು ವಾರ ಅಥವಾ ಒಂಬತ್ತು ವಾರ ಇಲ್ಲ ಮೂರು ವಾರ ನಾನು ಮಾಡ್ತೀನಿ ಅಂತ ಹೇಳ್ಕೋಬೇಕು. ಸೊ ಹೆಜ್ಜೆ ನಮಸ್ಕಾರವನ್ನು ನೀವು ಇಟ್ಟ ಇಟ್ಟಿದ ಆ ಗುರುವಾರ ನೀವು ತುಪ್ಪದ ಆರತಿಯನ್ನು ನೀವು ಬೆಳಗಬೇಕು. ಸೊ ತುಪ್ಪದ ಆರತಿ ನಿಮ್ಮ ಶಕ್ತಿಯನ್ನು ಅನುಸಾರ ನಾಲ್ಕಾಗಿರ್ಬೋದು, ಸಮ ಸಂಖ್ಯೆಯಲ್ಲಿ ಉರಿಸಿದ್ರೆ ತುಂಬ ಒಳ್ಳೆಯದು. ಆದರೆ ಇಲ್ಲಿ ಮುಖ್ಯ ಅಂಶವನ್ನೇ ನಾನು ಹೇಳೋದನ್ನು ಮರ್ತೇ ಬಿಟ್ಟಿದ್ದೆ. ಸೊ ನಾವು ಏನು ಹೆಜ್ಜೆಯನ್ನು ಯಾವ ಒಂದು ಕಾರಣಕ್ಕೆ ಇಡ್ತೀವಿ ಅದನ್ನು ಮೊದಲನೇ ವಾರವಾಗೇ ನೀವು ಹೇಳಬೇಕು. ಈ ಒಂದು ಕಷ್ಟ ಇದೆ ಅಥವಾ ನನಗೆ ಈ ಕೆಲಸ ಆಗಬೇಕು ರಾಯರೇ, ದಯವಿಟ್ಟು ಮಾಡಿಸ್ಕೊಡಿ ಅಂತ ನೀವು ರಾಯರ ಹತ್ರ ಒಂದು ಸಲ್ಲಿಸಬೇಕು. ನಿಮ್ಮ ಪ್ರೀತಿಯಿಂದ ನಿಮ್ಮ ಭಕ್ತಿಯನ್ನು ಸಲ್ಲಿಸಿ ಕೇಳಬೇಕು, ಇದು ಒಂದನ್ನು ಮಾಡಿಕೊಡಿ ನನಗೆ, ಆ ಒಂದು ಕಾರಣಕ್ಕೆ ನಾನು ಹೆಜ್ಜೆ ನಮಸ್ಕಾರ ಇಡ್ತಾ ಇದ್ದೀನಿ ಅಂತ ಕೇಳ್ಕೋಬೇಕು. ಇಷ್ಟು ಹೆಜ್ಜೆ ನಮಸ್ಕಾರ ಇಡುವ ರೀತಿ ನೀತಿ. ಹಾಗೆ ಗುರುವಾರದಂದು ನೀವು ಹೆಜ್ಜೆ ನಮಸ್ಕಾರ ಇಡಬೇಕಾದ್ರೆ ಅವತ್ತಿನ ದಿನ ಯಾವುದೇ ಕಾರಣಕ್ಕೂ ನಾನ್ ವೆಜ್ನ ತಿನ್ನಬೇಡಿ. ಉಪವಾಸ ಇದ್ದು ಕೂಡ ಹಲವಾರು ಜನ ಮಾಡ್ತಾರೆ, ಉಪವಾಸ ಬೇಕೇ ಬೇಕು ಅನ್ನೋ ಹಾಗಿಲ್ಲ. ಕೆಲವ್ರಿಗೆ ಹೆಲ್ತ್ ಇಶ್ಯೂಸ್ ಇರುತ್ತೆ. ಸೊ ಹೆಲ್ತ್ ಇಶ್ಯೂಸ್ ಇದ್ದೋ ಅಂಥವ್ರು ಉಪವಾಸ ಮಾಡಲಿಕ್ಕೆ ಹೋಗಬೇಡಿ, ಓಕೆನಾ? ಹಾಗೆ ನಾನ್ ವೆಜ್ನ ತಿನ್ನೋಕ್ಕೆ ಹೋಗಬೇಡಿ. ಸೊ ಇದಿಷ್ಟು ಹೆಜ್ಜೆ ನಮಸ್ಕಾರ ಮಾಡುವಂತಹ ಪೂಜೆಯ ವಿಧಿವಿಧಾನ ಅಂತಲೇ ಹೇಳ್ಬೋದು. ಇವತ್ತು ನಾನು ಕೊಟ್ಟಂತಹ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ.